ಹಣಕ್ಕೆ ಬೇಡಿಕೆ, ಅಕ್ರಮ ಚಟುವಟಿಕೆಗಳ ಕುರಿತು ಆರೋಪ ಕೇಳಿಬಂದಿದೆ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕಚೇರಿಯ ಮೇಲೆ ಲೋಕ ದಾಳಿಯನ್ನ ನಡೆಸಿರುವಂತದ್ದು. ಬೆಂಗಳೂರಿನ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕಚೇರಿ ಮೇಲೆ ದಾಳಿ ನಡೆಸಲಾಗಿದೆ. ಎಂ.ಜಿ.ರೋಡ್, ಬಸವೇಶ್ವರ ನಗರ, ಪೀಣ್ಯ ಸೇರಿದಂತೆ ಹಲವು ಕಡೆ ದಾಳಿಯನ್ನ ನಡೆಸಲಾಗಿದೆ. ಸಾರ್ವಜನಿಕರಿಂದ ಬೋರ್ಡ್ನ ಅಧಿಕಾರಿ ಸಿಬ್ಬಂದಿಯ ವಿರುದ್ಧವಾಗಿ ದೂರು ನೀಡಲಾಗಿತ್ತು. ಆ ದೂರಿನ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಲೋಕಾಯುಕ್ತರಾದ ಬಿ ಎಸ್ ಪಾಟೀಲರ ನೇತೃತ್ವದಲ್ಲಿ ದಾಳಿಯನ್ನ ನಡೆಸಲಾಗಿದೆ. ಇಪ್ಪತ್ತ ಏಳು ತಂಡಗಳಿಂದ ಬೆಂಗಳೂರಿನ ಹಲವು ಕಚೇರಿಗಳ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ದಾಳಿ ನಡೆಸಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ ಸದ್ಯ ಲೋಕಾಯುಕ್ತ ಅಧಿಕಾರಿಗಳು. ಇನ್ನು ನಿನ್ನೆಯೂ ಕೂಡ ರಾಜ್ಯದ ವಿವಿಧ ಏಳು ಜಿಲ್ಲೆಗಳಲ್ಲಿ ಲೋಕ ಅಧಿಕಾರಿಗಳು ರೇಡ್ ಅನ್ನ ನಡೆಸಿದ್ರು. ಈ ಬೆನ್ನಲ್ಲೇ ಹಣಕ್ಕೆ ಬೇಡಿಕೆ ಹಾಗೆ ಅಕ್ರಮ ಚಟುವಟಿಕೆಗಳ ಕುರಿತು ಆರೋಪ ಕೇಳಿ ಬಂದಿರತಕ್ಕಂತ ಹಿನ್ನೆಲೆಯಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕಚೇರಿ ಮೇಲೆ ಲೋಕ ದಾಳಿಯನ್ನ ನಡೆಸಲಾಗಿದೆ. ಎಂ.ಜಿ.ರೋಡ್, ಬಸವೇಶ್ವರ ನಗರ, ಪೀಣ್ಯ ಸೇರಿದಂತೆ ಹಲವು ಕಡೆ ದಾಳಿಯನ್ನ ನಡೆಸಲಾಗಿದೆ. ಅಂದ್ರೆ ಇಪ್ಪತ್ತ ಏಳು ತಂಡಗಳಿಂದ ಬೆಂಗಳೂರಿನ ಹಲವು ಕಚೇರಿಗಳ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ಲೋಕಾಯುಕ್ತರಾದ ಬಿ ಎಸ್ ಪಾಟೀಲರ ನೇತೃತ್ವದಲ್ಲಿ ದಾಳಿಯನ್ನ ನಡೆಸಲಾಗಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇರುವಂತದ್ದು, ಅಂದ್ರೆ ದಾಖಲೆಗಳ ಪರಿಶೀಲನೆಯನ್ನ ಇದೀಗ ಲೋಕಾಯುಕ್ತರು ನಡೆಸ್ತಾ ಇದ್ದಾರೆ. ಎಷ್ಟು ಕಂಪ್ಲೇಂಟ್ಸ್ ಬಂದಿದೆ, ಅದರಲ್ಲಿ ಎಷ್ಟು ಕ್ಲಿಯರ್ ಆಗಿದೆ, ಮೇ ಎರಡ್ ಸಾವಿರದ ಇಪ್ಪತ್ತ ಐದರಿಂದ ಈವರೆಗೆ ಲಿಸ್ಟ್ ಅನ್ನ ಕೊಟ್ಟಿದ್ದೀರಾ ಅಂತ ಹೇಳಿ ಇಲ್ಲಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸಮಯಕ್ಕೆ ಸರಿಯಾಗಿ ದೂರುಗಳ ಬಗ್ಗೆ ಗಮನ ವಹಿಸಿದ್ದೀರಾ, ಈ ಕುರಿತಂತೆ ಎಲ್ಲದರ ಬಗ್ಗೆ ಲೋಕ ಅಧಿಕಾರಿಗಳು ಇದೀಗ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ವರ್ಷ ನಾನೂರ ಎಪ್ಪತ್ತ ಮೂರು ದೂರು ಅಟೆಂಡ್ ಮಾಡಿದ್ದೀರಾ ಅಂತ ಹೇಳಿ ನೀವೇ ಹೇಳಿದ್ದೀರಾ, ಹಾಗಾದ್ರೆ ಆ ದೂರುಗಳನ್ನ ಹೇಗೆ ಪರಿಶೀಲನೆ ನಡೆಸಿದ್ದೀರಿ, ನಿಯಮ ಮೀರಿದವರ ವಿರುದ್ಧಕ್ಕೆ ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಂಡಿದ್ದೀರಿ, ಎಷ್ಟು ಲೈಸೆನ್ಸ್ ಕ್ಯಾನ್ಸಲ್ ಮಾಡಿದ್ದೀರಿ ಅನ್ನೋದಾಗಿ ಈ ರೀತಿಯಾಗಿ ಪ್ರಶ್ನೆಯ ಮೇಲೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಇವರಿಗೆ ಸಮಯಕ್ಕೆ ಸರಿಯಾಗಿ ದೂರುಗಳ ಬಗ್ಗೆ ನೀವೇನಾದ್ರೂ ಗಮನ ವಹಿಸಿದ್ರಾ, ಎಲ್ಲದರ ಬಗ್ಗೆ ಮಾಹಿತಿಯನ್ನ ಕೇಳ್ತಾ ಇದ್ದಾರೆ ಲೋಕಾಯುಕ್ತರು. ಅಂದ್ರೆ ಕಂಟ್ರೋಲ್ ಬೋರ್ಡ್ ಅಧಿಕಾರಿಗಳ ಕರ್ತವ್ಯ ಲೋಪ ಬೆಳಕಿಗೆ ಬಂದಿದೆ. ಜನವರಿಯ ಕೆಲ ದೂರುಗಳು ಇನ್ನೂ ಕೂಡ ಕ್ಲಿಯರ್ ಆಗಿಲ್ಲ, ಯಾಕೆ ಇನ್ನೂ ಈ ಪ್ರಕರಣಗಳು ಕಂಪ್ಲೀಟ್ ಆಗಿಲ್ಲ, ಅಂದ್ರೆ ಕ್ಲಿಯರ್ ಯಾಕೆ ಆಗಿಲ್ಲ, ಯಾಕೆ ತಡ ಆಗ್ತಾ ಇದೆ ಅಂತ ಹೇಳಿ ಅಧಿಕಾರಿಗಳಿಗೆ ಪ್ರಶ್ನೆಯನ್ನ ಮಾಡಲಾಗಿದೆ. ಕೆಲವು ಕೆಲವು ದೂರುದಾರರಿಂದ ಮಾಹಿತಿಯನ್ನ ಲೋಕಾಯುಕ್ತರು ಪಡೆದುಕೊಂಡಿದ್ದಾರೆ, ಪಡಿತಾ ಇರುವಂತದ್ದು. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಧಿಕಾರಿಗಳ ವಿರುದ್ಧ ದೂರುದಾರರಿಂದ ಕರ್ತವ್ಯ ಲೋಪದ ಬಗ್ಗೆ ಮಾಹಿತಿಯನ್ನ ನೀಡಿರುವಂತಹ ಬೆನ್ನಲ್ಲೇ ಲೋಕ ದಾಳಿಯನ್ನ ನಡೆಸಿದೆ.
Come to us is with regard to this is maladministration they are alleged. We are Concerned about these two things. Maladministration includes corruption, nepotism, favoritism, gross delay, arbitrariness. ಇವನು ಇವತ್ತು ಹಾಕಿರ್ತಾನೆ ಅಪ್ಲಿಕೇಶನ್, ಮೂರು ತಿಂಗಳಿಂದ ಒಬ್ಬ ಹಾಕಿರ್ತಾನೆ. ಈಗ ನಿನ್ನೆ ಮೊನ್ನೆ ಹಾಕಿದವನು ಮೊದಲು ಕೊಟ್ಬಿಡ್ಬೇಕು. ಮೂರು ತಿಂಗಳಿಂದ ಹಾಕಿದವನು ಹೇಗೆ ಕಾಯ್ತಿರ್ತಾನೆ. ಕಾರಣ ಏನು? Why it is happening? This is happening everywhere. We are this is maladministration, this is arbitrary, this should not be there. This is where we are concerned about these public bodies. So ಇನ್ನು ನಾವು ನೀವು ನೀವೆಲ್ಲ ಬಂದಿದ್ರಿ ಅಲ್ಲಿ ನಮ್ಮ ಮೀಟಿಂಗಿಗೆ. ಈ ಲೇಕ್ಗಳಲ್ಲಿ
Lakes, almost all lakes,
Lake.
almost all ಲೇಕ್ಸ್ನಲ್ಲಿ ಇದು ಬಿಡ್ತಾ ಇದ್ದಾರೆ.
city lakes, sewage is entering.
Sewage sewage is letting very grossly.
So that's why one ninety-seven lakes in one twenty-three.
Huge problem. We can even make recommendation to that effect.
And, and then we have uh, government ಗೆ ಕೇಳಿದ್ವಿ sir, they have approved also.
Whatever, whatever it is, now the, the area where uh, the most of the problems arise, complaints come to us, is with regard to this is maladministration they are alleged. We are concerned about these two things. Maladministration includes corruption, nepotism, favoritism, gross delay, arbitrariness. ಇವನು ಇವತ್ತು ಹಾಕಿರ್ತಾನೆ ಅಪ್ಲಿಕೇಶನ್, ಮೂರು ತಿಂಗಳಿಂದ ಒಬ್ಬ ಹಾಕಿರ್ತಾನೆ. ಈಗ ನಿನ್ನೆ ಮೊನ್ನೆ ಹಾಕಿದವನು ಮೊದಲು ಕೊಟ್ಬಿಡ್ಬೇಕು. ಮೂರು ತಿಂಗಳಿಂದ ಹಾಕಿದವನು ಹೇಗೆ ಕಾಯ್ತಿರ್ತಾನೆ.